ಮೂಡ ಹಗರಣದಲ್ಲಿ ಇಷ್ಟೆಲ್ಲ ನ್ಯಾಯಾಲಯದಲ್ಲಿ ಲೋಕಾಯುಕ್ತದಲ್ಲಿ ನಡೀತಾ ಇದ್ರೆ ಏಕಾಏಕಿ ಮಾಜಿ ಸ್ಪೀಕರ್ ಕೆ.ಬಿ ಕೋಳಿವಾಡ ಅವರು ಈ ಹಗರಣದಲ್ಲಿ ಸಿದ್ದರಾಮಯ್ಯನವ್ರದ್ದೇನು ತಪ್ಪಿಲ್ಲ, ಆದರೆ ವಿರೋಧ ಪಕ್ಷಗಳಿಗೆ ಆಹಾರ ಕೊಟ್ಟಂಗಾಗತ್ತೆ, 3 ರಾಜ್ಯಗಳಲ್ಲಿ ಚುನಾವಣೆ ನಡೀತಾ ಇದ್ದಾವೆ, ಮೋದಿ ಇದೇ ವಿಷಯ ಎತ್ಕೊಂಡು ಮಾತಾಡ್ತಾ ಇದ್ದಾರೆ, ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಒಳ್ಳೇದು ಅಂದ್ಬಿಟ್ರು. ತನಿಖೆ ಮುಗಿದು ಕಳಂಕರಹಿತರಾಗಿ ಹೊರಗೆ ಬಂದು ಮತ್ತೆ ಅಧಿಕಾರ ವಹಿಸಿಕೊಳ್ಳಲಿ, ಸದ್ಯಕ್ಕೆ ಅವರು ರಾಜೀನಾಮೆ ಕೊಡೋದು ಒಳ್ಳೇದು ಅಂದ್ರು. ಇದನ್ನ ಕೋಳಿವಾಡ್ರು ತಾವಾಗೇ ಹೇಳಿದ್ರ ಅಥವಾ ಯಾರಾದ್ರೂ ಅವರ ಹತ್ರ ಇದನ್ನು ಹೇಳಿಸಿದ್ರ ಅನ್ನೋದು ಕಾಂಗ್ರೆಸ್ನಲ್ಲಿ ಜೋರ್ ಚರ್ಚೆ. ಒಂದು ಟೀಮ್ ಹೇಳುತ್ತೆ ಕೋಳಿವಾಡ್ರಿಗೆ ನೋಟಿಸ್ ಕೊಡೋಣ, ಎಚ್ಚರಿಕೆ ಕೊಡೋಣ ಅಂತ. ಇನ್ನೊಂದು ಟೀಮ್ ಹೇಳುತ್ತೆ ಬೇಡ ಬೇಡ ಅಲ್ಲಿಗೆ ಬಿಟ್ಟು ಬಿಡೋಣ, ಮತ್ತೆ ಆ ವಿಷಯದ ಬಗ್ಗೆ ಕೋಳಿವಾಡ್ರು ಮಾತಾಡ್ತಾ ಹೋಗ್ಬಿಟ್ರೆ ಸಮಸ್ಯೆ ಆಗತ್ತೆ ಅಂತ. ಕೋಳಿವಾಡ್ ಒಬ್ಬರ ಹೇಳಿಕೆಗೆ ಇದು ನಿಂತ್ರೆ ಸರಿ, ಬೇರೆ ಬೇರೆಯವ್ರು ಹಿಂಗೆ ಮಾತಾಡೋಕ್ ಶುರು ಮಾಡಿದ್ರೆ ಏನು ಮಾಡೋದು ಅನ್ನೋ ಟೆನ್ಷನ್ನು ಇದೆ. ನಿಧಾನಕ್ಕೆ ಮೂಲ ಕಾಂಗ್ರೆಸ್ಸಿಗರು ವರ್ಸಸ್ ವಲಸಿಗರು ಚರ್ಚೆ ಶುರುವಾಗ್ಬಿಡಬಾರ್ದು ಅನ್ನೋ ಟೆನ್ಷನ್ ಅದು. ಕೇಳಿಸ್ಕೊಳ್ಳಿ ಕೆ.ಬಿ ಕೋಳಿವಾಡ್ರು ಏನು ಹೇಳಿದ್ರು ಅಂತ.
ಎಷ್ಟೇ ಕಳಂಕರಹಿತವಾದಂಥ ವ್ಯಕ್ತಿತ್ವ ಸಿದ್ದರಾಮಯ್ಯವ್ರದ್ದಿದ್ದರೂ ಸಹಿತ ಪಕ್ಷದ ದೃಷ್ಟಿಯಿಂದ ಪಕ್ಷವನ್ನು ಮುಜುಗರಕ್ಕೆ ಒಳಮಾಡದೆ ದೂರ ಮಾಡುವುದರಿಂದ ಸದ್ಯಕ್ಕೆ ರಾಜೀನಾಮೆ ಕೊಟ್ಟು ಈ ವಿಚಾರಣೆಯಲ್ಲಿ ನಿಷ್ಕಳಂಕರಾಗಿ ಹೊರಬಂದ ಕೂಡಲೇ ಪುನಃ ಅವರೇ ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥ ಗಟ್ಟಿಯಾದ ಅಭಿಪ್ರಾಯ ನಂದು. ಯಾಕಂದರೆ ನಂದು ಅಷ್ಟೇ ಅಲ್ಲ, 136 MLAಗಳು ಸಹಿತ ಅವರೇ ಮುಖ್ಯಮಂತ್ರಿಗಳಾಗಿರಬೇಕು ಅಂತಕ್ಕಂಥ ಗಟ್ಟಿ ಧ್ವನಿಯಿಂದ ಬಂಡೆ ರೂಪದಾಗಿ ನಿಂತಿದ್ದಾರೆ. ಹೈಕಮಾಂಡು ಸಹಿತ ಅವರ ಹಿಂದೆ ಇದೆ, ಅದರಲ್ಲಿ ಸಂಶಯ ಇಲ್ಲ. 100ಕ್ಕೆ 100ರಷ್ಟು ಅವರೇ ಮುಂದೆ ಮುಖ್ಯಮಂತ್ರಿಗಳಾಗ್ತಾರೆ. ಪಕ್ಷದ ಹಿತದೃಷ್ಟಿಯಿಂದ ವಿರೋಧಿ ಪಕ್ಷದವರ ದುರುಪಯೋಗವನ್ನು ತಡೆ ಹಿಡೀಲಿಕ್ಕೆ ಕೊಟ್ಟು ರಾಜೀನಾಮೆ ಕೊಟ್ಟು ವಿಚಾರಣೆಯಲ್ಲಿ ನಿಷ್ಕಳಂಕರಾಗಿ ಬಂದು ಪುನಃ ಅವರೇ ಮುಖ್ಯಮಂತ್ರಿಗಳಾಗಬೇಕು ಅಂತ ನಾನು ದೇವರಲ್ಲಿ ಸಹಿತ ಪ್ರಾರ್ಥನೆ ಮಾಡ್ತೇನೆ. ಪಕ್ಷ ಮುಜುಗರಕ್ಕೀಡಾಗಿದೆ. ಚುನಾವಣೆಗಳು ನಡೀತಾ ಇದ್ದಾವೆ ಈಗ 3 ರಾಜ್ಯಗಳಲ್ಲಿ. ಅಲ್ಲಿ ನಿನ್ನೆ ಮೋದಿಯವರು ಇದನ್ನೇ ದೊಡ್ಡದನ್ನಾಗಿ ಅಸ್ತ್ರವನ್ನಾಗಿ ಮಾಡಿಕೊಂಡು ಹರಿಯಾಣ ತುಂಬಾ ಪ್ರಚಾರ ಮಾಡ್ತಾ ಇದ್ದಾರೆ. ನಾಳೆ ಜಮ್ಮು ಕಾಶ್ಮೀರದಲ್ಲಿ ಮಾಡ್ಬೋದು, ಮಹಾರಾಷ್ಟ್ರದಲ್ಲಿ ಮಾಡಿ ಪಕ್ಷಕ್ಕೆ ಹಿನ್ನಡೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಈ ಮಾತನ್ನು ಹೇಳ್ತೇನೆ.
ಮತ್ತೊಮ್ಮೆ ಪ್ರಶಾಂತ್ ನಾತು ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಕೆ.ಬಿ ಕೋಳಿವಾಡರ ಹೇಳಿಕೆ ಇರ್ರೆಲೆವೆಂಟು ಅಂತ ಬಿಟ್ಟು ಬಿಡುವಂಥ ಹೇಳಿಕೆನಾ, ಅಥವಾ ಇದೇನು ಪಟಾಕಿ ರೀತಿಯಲ್ಲಿ ಒಂದು ಸರದ ಪಟಾಕಿ ಹಸಿದಂಗೆ ಒಂದರ ನಂತರ ಒಂದರಂತೆ ಪಟಾಕಿ ಸಿಡಿತಾ ಹೋಗ್ತವೆ ಅಂತ ಟೆನ್ಷನ್ನಲ್ಲಿದ್ದಾರಾ?
ನೋಡಿ, ಕೆ.ಬಿ ಕೋಳಿವಾಡ್ರ ಮಗ ಈಗ ಶಾಸಕರಿದ್ದಾರೆ. ಮತ್ತು ಕೆ.ಬಿ ಕೋಳಿವಾಡ್ ಸುದೀರ್ಘ ಅವಧಿಯವರೆಗೆ ಕಾಂಗ್ರೆಸ್ನ ರಾಜಕಾರಣವನ್ನು ನೋಡಿದವರು ಮತ್ತು ಸ್ಪೀಕರ್ ಕೂಡ ಆಗಿದ್ದವರು.
ಎಸ್, ರಾಣೆಬೆನ್ನೂರಿನ ಶಾಸಕರು.
ಅವರ ಅಭಿಪ್ರಾಯವನ್ನು ವೈಯಕ್ತಿಕ ಅಂತ ಹೇಳಬಹುದು. ಅವರ ಅಭಿಪ್ರಾಯ ಏನೋ ಸಾರ್ವತ್ರಿಕವಾಗಿದೆ, ಯಾರೋ ಹೇಳಿಸಿದ್ದಾರೆ, ಕೆ.ಬಿ ಕೋಳಿವಾಡ್ ಅಷ್ಟು ಮ್ಯಾಟರ್ ಆಗ್ತಾರೆ ಅಂತ ನನಗೆ ಅನಿಸಲ್ಲ. ಯಾಕಂದರೆ ಕೆ.ಬಿ ಕೋಳಿವಾಡ್ರನ್ನು ಹಿಂದೆ ಮಂತ್ರಿ ಕೂಡ ಮಾಡಲಿಲ್ಲ.
ಓಕೆ.
ಆದರೆ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರಿಗೆ ಏನಾಗತ್ತೆ ಅನ್ನೋದು ಕಾಂಗ್ರೆಸ್ನ ಪೊಲಿಟಿಕಲ್ ಕ್ರೈಸಿಸ್ ಅನ್ನಂತರೂ ಡೀಪನ್ ಮಾಡುತ್ತೆ ಅಂತಕ್ಕಂಥದ್ದು ಕೋಳಿವಾಡ್ರ ಹೇಳಿಕೆ ಸ್ಪಷ್ಟ. ಕೋಳಿವಾಡ್ರ ಹೇಳಿಕೆಗೆ ಬಂದಿರತಕ್ಕಂಥ ಪ್ರತಿಕ್ರಿಯೆಗಳು ಅದನ್ನು ಸ್ಪಷ್ಟವಾಗಿ ಹೇಳ್ತೇವೆ. ರಾಜಣ್ಣ ಏನು ಹೇಳಿದರು? ಅವ್ರಿಗೆ ವಯಸ್ಸಾಗ್ಬಿಟ್ಟಿದೆ, ಅವ್ರೇನು ಹೇಳ್ತಾರೆ ಬಿಡಿ ಅಂತ ಅಂದರು.
ಬೆಳಗ್ಗೆ ಹೇಳಿದ ಮಧ್ಯಾಹ್ನ ನೆನಪಿರಲ್ಲ.
ಡಿ.ಕೆ. ಶಿವಕುಮಾರ್ ಹೇಳಿದ್ರು ಅವ್ರೇನು ಶಿಸ್ತು ಸಮಿತಿ ಅಧ್ಯಕ್ಷರ ಅಂತಕ್ಕಂಥ, ಅಂದರೆ ಎಲ್ಲರೂ ಸೇರಿ ಮುಗಿಬಿದ್ರು ಅವ್ರ ಮೇಲೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ನೀವು ಯಾವಾಗ ಯಾವಾಗ ಈ ರೀತಿ ಆಗಿದೆ ಅಲ್ವಾ, ಆವಾಗ ಆವಾಗ ಆ ಪಾರ್ಟಿಗಳು ಬಹಳಷ್ಟು ನಷ್ಟವನ್ನು ಅನುಭವಿಸಿವೆ. ನೀವು ದೇವರಾಜ ಅರಸದ ಕಾಲದಲ್ಲೇ ತಗೊಳ್ಳಿ, ಕೇಸಾಯಿತು, 80ರಲ್ಲಿ ಸರ್ಕಾರ ಹೋಯ್ತು, 83ರಲ್ಲಿ ಫಸ್ಟ್ ನಾನ್ ಕಾಂಗ್ರೆಸ್ ಗೌರ್ಮೆಂಟ್ ಬಂತು ದೇವರಾಜ ಅರಸರನ್ನು ಕಾಂಗ್ರೆಸ್ ತೆಗೆದಿದ್ದಕ್ಕೆ.
ಹ್ಞೂ ಎಸ್. ಹ್ಞೂ
ಹೆಗಡೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು ಟೆಲಿಫೋನ್ ಕದ್ದಾಲಿಕೆಯಲ್ಲಿ. ಏನೆಲ್ಲ ಆಯಿತು, ಬೊಮ್ಮಾಯಿ ಮುಖ್ಯಮಂತ್ರಿ ಆದರೂ ಜನತಾದಳ ಹೇಳ ಹೆಸರಿಲ್ಲದಂತೆ 89ರ ಚುನಾವಣೆಯಲ್ಲಿ ಸೋಲ್ತು. 92ರಲ್ಲಿ ಬಂಗಾರಪ್ಪನವ್ರನ್ನ ತೆಗೆದ್ರು. ಬಂಗಾರಪ್ಪನವ್ರು ತೆಗೆದ್ಮೇಲೆ 94ರಲ್ಲಿ 170ರ ಮೇಲಿದ್ದ ಕಾಂಗ್ರೆಸ್ 30ಕ್ಕೆ ಬಂತು. ವಿರೋಧ ಪಕ್ಷದ ನಾಯಕನ ಸ್ಥಾನ ಆಗಲೇ BJPಗೆ 94ರಲ್ಲಿ ಬಂದಿತ್ತು. ಯಡಿಯೂರಪ್ಪನವ್ರಿಗೆ 2011ರಲ್ಲಿ ತೆಗೀತು. 2013ರಲ್ಲಿ 40 ಸೀಟ್ BJPಗೆ ಬಂತು. JDSಗಿಂತ ವೋಟ್ ಶೇರ್ ಕಡಿಮೆ. ಕುಮಾರಸ್ವಾಮಿ ವಿರೋಧ ಪಕ್ಷದ ನಾಯಕರಾಗಿದ್ದರು. 44 ಅಂದರೆ JDSಗಿಂತ ವೋಟ್ ಶೇರ್ ಕಡಿಮೆ ಆಗಿತ್ತು ಇವ್ರದ್ದು. ಅಂದರೆ ಯಾವಾಗ ಯಾವಾಗ ಪೊಲಿಟಿಕಲ್ ಪಾರ್ಟಿಗಳಲ್ಲಿ ಈ ರೀತಿಯ ಮಾಸ್ ಲೀಡರ್ಗಳ ವಿರುದ್ಧ ಕ್ರೈಸಿಸ್ ಶುರು ಆಗುತ್ತೆ, ಒಂದು ಅನಿವಾರ್ಯ ಕಾರಣದಿಂದಾಗಿ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
It's not a political reasons, there are a legal reasons. ಆ ಕಾರಣಕ್ಕೋಸ್ಕರ ರಾಜೀನಾಮೆ ತೆಗೆದುಕೊಂಡರೂ ಕೂಡ ಅದೊಂದು ವಿಚಿತ್ರ ರೀತಿಯ ಪೊಲಿಟಿಕಲ್ ಕ್ರೈಸಿಸ್ಗೆ ಅದೇ ಕಾರಣದಿಂದ ನನಗನ್ಸುತ್ತೆ ಹೈಕಮಾಂಡ್ ಏನು ಹೇಳ್ತಿದೆ ನೋಡಿ ಪದೇ ಪದೇ, ನಾವು ಸಿದ್ದರಾಮಯ್ಯನವರು ಹಿಂದೆ ಗಟ್ಟಿಯಾಗಿ ನಿಂತಿದ್ದೀವಿ, ಗಟ್ಟಿಯಾಗಿ ನಿಂತಿದ್ದೀವಿ. ಯಾಕಂದರೆ ಹೈಕಮಾಂಡ್ ಕೂಡ ಇವತ್ತು ಬ್ರಿಡ್ಜ್ ಮೇಲೆ ನೀರು ಬರದೆ ದೋಣಿ ತರಬೇಕು, ಹೆಲಿಕಾಪ್ಟರ್ ತರಬೇಕು ಅನ್ನೋದನ್ನು ಯೋಚನೆ ಮಾಡುವ ಸ್ಥಿತಿಯಲ್ಲಿಲ್ಲ.
ಎಸ್,
ಆ ನೀರು ಬಂದ ಮೇಲೆ ಹೈಕಮಾಂಡ್ ಯೋಚನೆ ಮಾಡ್ಬೋದು. ಅದಕ್ಕಿಂತ ಮುಂಚೆ ಯೋಚನೆ ಮಾಡಿದರೆ ಬಹಳ ದೊಡ್ಡ ರಾಜಕೀಯ ನಷ್ಟ ಆಗುತ್ತೆ.
ಬೀದಿ ರಂಪಾಟ ಆಗ್ಬಿಡುತ್ತೆ.
ಹಾಗಾಗಿ ನನಗನ್ಸುತ್ತೆ, ಒಂದು ವೇಳೆ ಸಿದ್ದರಾಮಯ್ಯನವರ ಬಗ್ಗೆ ಏನೇ ಆದರೂ ಕೂಡ Ajit, Congress is heading for a deep political crisis in Karnataka ಅಂತ ನನಗನ್ಸುತ್ತೆ.
ಅದ್ರ ಮಧ್ಯದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸ್ಟೇಟ್ಮೆಂಟ್ಗಳನ್ನು ಅನಲೈಸ್ ಮಾಡೋಕ್ಕೆ ಹೋದರೆ
ಅಜಿತ್ ನೋಡಿ, ಈಗ ಮಲ್ಲಿಕಾರ್ಜುನ್ ಖರ್ಗೆ AICC ಅಧ್ಯಕ್ಷರಿದ್ದಾರೆ. ಆದರೆ ಅವರ ಹೇಳಿಕೆಯಲ್ಲೇ ಸ್ಪಷ್ಟವಾಗಿತ್ತು, ಮುಖ್ಯಮಂತ್ರಿ ಇರ್ತಾರೋ ಬಿಡ್ತಾರೋ ಪಾರ್ಟಿ ಉಳಿಬೇಕು ಅಂತಕ್ಕಂಥದ್ದು.
ಹೌದು.
ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಎರಡೇ ಹೇಳಿಕೆ ಬಂದಿವೆ. ಒಂದು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ದಿನ ಬಂದಿತ್ತು, ಎರಡನೇದು ಬಂದಿತ್ತು.
ಹ್ಞೂ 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 ಹ್ಞೂ
ಎಲ್ಲೂ ಕೂಡ ಅವರು ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತಕ್ಕಂಥದ್ದನ್ನು ಭಾಳ ಕೆಟಗರಿಕಲಿ ಹೇಳಲೂ ಇಲ್ಲ, ಪ್ರಯತ್ನವೂ ಮಾಡಲಿಲ್ಲ.
ಹೌದು.
ನನಗನ್ಸುತ್ತೆ ಹೈಕಮಾಂಡ್ಗೂ ಕೂಡ ಇದು ನೋಡಿ, ಯಾರು ರಾಜಕಾರಣದಲ್ಲಿದ್ದಾರೆ, ಯಾರು ಹೆಲ್ಮ್ ಆಫ್ ಅಫೇರ್ಸ್ನಲ್ಲಿದ್ದಾರೆ, ಇದು ಸ್ಪಷ್ಟ ಅರ್ಥ ಆಗುತ್ತೆ. ನಾಳೆ ಕಾನೂನಿನ ಕುಣಿಕೆ ಇನ್ನಷ್ಟು ಬಿಗಿ ಆಗ್ಲಿಕ್ಕೆ ತೊಡಗಿದರೆ, ಕುಣಿಕೆ ಅನ್ನೋದು ತಪ್ಪು ಶಬ್ದ ಇರ್ಬೋದೇನೋ, ಕಾನೂನಿನ ಏನಂತಾರೆ ಕಾನ್ಸಿಕ್ವೆನ್ಸ್ಗಳು ಇನ್ನಷ್ಟು ಬಿಗಿ ಆಗ್ಲಿಕ್ಕೆ ತೊಡಗಿದರೆ ಆಗ ರಾಜೀನಾಮೆ ಅನಿವಾರ್ಯವಾಗ್ಬೋದು.
ಎಸ್
ನನಗನ್ಸುತ್ತೆ ಆ ಸ್ಥಿತಿ ಬರುವವರೆಗೂ ಕೂಡ ಕಾಂಗ್ರೆಸ್ ಏನು ಅಷ್ಟೊಂದು ಶಕ್ತಿಶಾಲಿ ಗಟ್ಟಿ ಹೈಕಮಾಂಡ್ ಆಗಿ ಉಳಿದಿಲ್ಲ. ಆ ಸ್ಥಿತಿ ಬರುವವರೆಗೂ ಕೂಡ ಎಲ್ಲರೂ ವೇಟ್ ಆ್ಯಂಡ್ ವಾಚ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಅದರಲ್ಲಿ ಕೋಳಿವಾಡರು ಒಂದು ಹೇಳಿಕೆ ಕೊಟ್ಬಿಟ್ರು, ಹೀಗಾಗಿ ಎಲ್ಲರೂ ಕೋಳಿವಾಡರ ಮೇಲೆ ಮುಗಿಬಿದ್ರು.
yes, thank you so much Prashant. ಇದರೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.